ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಜಾತ್ಯತೀತ ಜನತಾದಳದಿಂದ ಪಕ್ಷದ ವತಿಯಿಂದ ಇವತ್ತು ಮಂಡ್ಯ ತಾಲೂಕು ಕೃಷಿ ಪ್ರಾಥಮಿಕ ಸಹಕಾರ ಸಂಘದ ವತಿಯಿಂದ ಇವತ್ತು ನಾನು ನಾಮಿನೇಷನ್ ಫೈಲ್ ಮಾಡಿದ್ದೇನೆ. ಇವತ್ತು ನಮಗೆ ಏನು ಮಂಡ್ಯ ತಾಲೂಕಲ್ಲಿರುವ 45 ಸೊಸೈಟಿಯವರು ಇವತ್ತು ನಮಗೆ ನಮ್ಮ ಮೇಲೆ ವಿಶ್ವಾಸ ಇಟ್ಟು, ಕುಮಾರಣ್ಣನ ಕೆಲಸ ಕಾರ್ಯಗಳ ಮೇಲೆ, ಅಭಿವೃದ್ಧಿ ಕಾರ್ಯಗಳ ಮೇಲೆ ವಿಶ್ವಾಸ ಇಟ್ಟು ಇವತ್ತು ನಮ್ಮ ಜಯಶೀಲರಾಗಿ ಮಾಡ್ತಕ್ಕಂಥ ನಂಬಿಕೆ ಇದೆ. ಇವತ್ತು ಅದರಿಂದ ನಾವು ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದೀವಿ.
ಹಾಂ ಹಾಂ ಹೇಗೆ ಅನ್ಸತ್ತೆ ಸರ್ ಫಸ್ಟ್ ಟೈಮ್ ತಾವು?
ಫಸ್ಟ್ ಟೈಮ್ ಏನಿಲ್ಲ, ನನ್ನ ಹಿಂದೆ ಅಲ್ಲಿ ಇದು ಡಿಸಿಸಿ ಬ್ಯಾಂಕಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ, ಅನುಭವ ಇದೆ. ಅದರಿಂದ ಏನು ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಗುರುತಿಸಿದ್ದಾರೆ ಜನ, ಅದಕ್ಕೆ ನಂಬಿಕೆ ಇಟ್ಟು ಇವತ್ತು ನಮ್ಮ ಪಕ್ಷದ ಮೇಲೆ ನನ್ನ ಮೇಲೆ ನಂಬಿಕೆ ಇಟ್ಟು ಇವತ್ತು ಜನ ಮತ ಹಾಕ್ತಾರೆ ಅಂತ ನಂಬಿದ್ದೇನೆ.
ಗೆಲುವಿನ ವಿಶ್ವಾಸ ಮೂಡಿದ್ಯಾ?
ಗೆಲುವು ಮೇಲೆ ವಿಶ್ವಾಸ ಇದೆ.
Okay, thank you so much.
ನಾನು ನಾಮಪತ್ರ ಸಲ್ಲಿಸಿದ್ದೀನಿ. ಪಾಂಡವಪುರ PLD ಬ್ಯಾಂಕಿನಿಂದ ಈ ಡಿಸಿ ಬ್ಯಾಂಕ್ಗೆ ಕೈಗಾರಿಕಾ ಕ್ಷೇತ್ರದಿಂದ ತಗೊಂಡಿದ್ದು, ನಾಮಪತ್ರ ಸಲ್ಲಿಸಿದ್ದು.
ಹಾಂ ಹಾಂ ಹಾಂ
ನಮಗೆ ಗೆಲ್ಲುವ ಭರವಸೆ ಇದೆ. ನಾವು ನಮ್ಮ ಜಿಲ್ಲಾ JDS ಮುಖಂಡರ ನಾಯಕತ್ವದಲ್ಲಿ ಈ ಚುನಾವಣೆಯನ್ನು ಎದುರಿಸ್ತೀವಿ ಅಂತ ಹೇಳ್ತಾ.
BJP JDS ಎರಡು ಮೈತ್ರಿ.
BJP ಮತ್ತು JDS ಮೈತ್ರಿಯಿಂದ ಈ ಚುನಾವಣೆಯನ್ನು ಎದುರಿಸ್ತೀವಿ.
ಓಕೆ, ಫಸ್ಟ್ ಟೈಮಾ ಸರ್ ನಿಂತಿರೋದು?
ಇದೇ ಫಸ್ಟ್ ಟೈಮ್.
ಹೇಗೆ ಅನ್ಸತ್ತೆ ಸರ್ ಖುಷಿ?
ಏನು ಖುಷಿ ಇದೆ.
ಹಾಂ ಹಾಂ
ಜಿಲ್ಲಾ ಮಟ್ಟದಲ್ಲಿ ಒಂದು ಇವತ್ತು ನಾಮಪತ್ರ ಸಲ್ಲಿಸಿರುವಂಥದ್ದು.
ಹಾಂ ಹಾಂ
ನವೆಂಬರ್ 2ನೇ ತಾರೀಕು ಚುನಾವಣೆ ಇರೋದ್ರಿಂದ ಅವತ್ತು ನಾವು ನಮ್ಮ ಎಲ್ಲ ಕಾರ್ಯಕರ್ತನ ಕೇಳ್ಕೊತಾ ಇದ್ದೀವಿ, ದಯವಿಟ್ಟು ಮತದಾರನು ದಯವಿಟ್ಟು ನಮಗೆ ಆಶೀರ್ವಾದ ಮಾಡಿಕೊಡ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಇದು ಮೊದಲನೇ ಬಾರಿ ನಾನು DC ಬ್ಯಾಂಕ್ಗೆ ನಾಮಪತ್ರ ಸಲ್ಲಿಸಿರೋದು.
ಹ್ಞೂ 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 ಹ್ಞೂ
ದಯಮಾಡಿ ಎಲ್ಲರೂ ಕುಮಾರಸ್ವಾಮಿ ಅವರ ನಾಯಕತ್ವಕ್ಕೆ ಬೆಲೆ ಕೊಟ್ಟು ಇದೊಂದು ನಮ್ಮ ಗೆಲ್ಲಿಸಿ.
ಎಲ್ಲೋ ಒಂದು ಕಡೆ ಜಿಲ್ಲೆಯ ಸಂಸದರಿದ್ದಾರೆ, ನಿಮಗೆ ಒಂದು ಎಲ್ಲ ಮೈತ್ರಿ ಆಗೋದ್ರಿಂದ ಗೆಲುವಿನ ವಿಶ್ವಾಸ ಮೂಡಿದ್ದೇನೆ.
ಹೌದು, ಈ ಮೈತ್ರಿಯಿಂದ ಗೆಲುವು ವಿಶ್ವಾಸ ಮೂಡಿದೆ. ನಮ್ಮ ನಾಯಕರೆಲ್ಲ ಇವತ್ತು ಬಂದಿದ್ರು, ಎಲ್ಲರೂ ಒಗ್ಗಟ್ಟಿನಿಂದ ಈ ಕೆಲಸ ಮಾಡಿಕೊಟ್ಟು ನಮ್ಮ ಗೆಲುವಿಗೆ ಸಾಕ್ಷಿ ಆಗ್ತಾರೆ ಅಂತ.
ಹಾಂ ಹಾಂ ಈ ಸಂದರ್ಭದಲ್ಲಿ ಯಾರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಾವು ನಮ್ಮ ಮೂಲವಾಗಿ ನಮ್ಮ ನಾಯಕರಾದ ಪುಟ್ಟರಾಜನವ್ರಿಗೆ ತುಂಬ ಹೃದಯದ thanks ಹೇಳ್ತಾ, ಹಾಗೂ ಜಿಲ್ಲಾ ಎಲ್ಲ ನಾಯಕರಿಗೂ, ರಾಮಚಂದ್ರನಾಗಿರ್ಬೋದು, ಮಳವಳ್ಳಿ ಆಂಜನೇಯರಾಗಿರ್ಬೋದು, ಎಲ್ಲ ನಾಯಕರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾರೆ.
ಹಾಂ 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 thank you sir.